ಸಾಲುಗಳ ಮುಂಬದಿಯಲ್ಲಿ ಕೆತ್ತಿ ನಿಲ್ಲಿಸಿದ ಆ ಶಿಲ್ಪಿಯ ಕಲೆಗಾರನ ಆ ಕೈ ಚಳಕ ಅದೆಂಥ ಅದ್ಭುತ. ಈ ಜೋಡಿನ ನೋಡ್ತಾ ಇದ್ರೆ ನನಗೂ ಕೂಡ ಹಾಡು ಹೇಳ್ಬೇಕಂತ ಆಸೆ ಆಗ್ತಾ ಇದೆ. ನೀ ಬಳಿ ಬಂದರೆ ಜೋರಾಗುವುದು ಎದೆ ಬಡಿತ, ನೀ ಹೇಳು ಹೇಗಂತ. ಓ ಬರೆದನು ಪತ್ರ ದೇವರ ಹತ್ರ ಬೇಡುವೆನಾ, ನೀ ಬೇಕು ನನಗಂತ. ಕೊನೆಯವರೆಗೂ ನೀ ಪ್ರೀತಿಸು, ಪ್ರೀತಿಯಲ್ಲೇ ನೀ ಬಂಧಿಸು. ಕನುವ ಕನ್ನಡಿಗನೇ ನನ್ನ ಸಂತ ನಾನಾಗುವೆ, ಚಲುವ ಕನ್ನಡಿಗನೇ ನನ್ನ ಸಂತ ನಾನಾಗುವೆ.
ವಾವ್, ಇದಾರ ತೋಟದಲ್ಲಿ ಅರಳಿದ ಪರಿಮಳದ ಹೂವು. ಇವಳು ನವಿಲಿನಂತೆ ನರ್ತಿಸುವಾಗ ಇವಳ ಕಾಲ್ಗೆಜ್ಜೆ ಸಪ್ಪಳಕ್ಕೆ ಮುಪ್ಪಡಿರದ ಮುದುಕನು ಕೂಡ ತಲೆ ಕೆಳಗೆ ಹಾಕುವಂತಿದೆ ಇವಳ ನೃತ್ಯ ಭಂಗಿ. ಛೆ, ಛೆ, ಇವಳನ್ನು ಹೆಣ್ಣೆಂದು ಸೃಷ್ಟಿಸಿ ಈ ಧರೆಗೆ ಬಗೆದ ಆ ಕಲಾಬ್ರಹ್ಮ ಎಂತ ಚತುರ. ಇವಳ ಬಳ್ಳಿಯೊಂದಿಗೆ ಬಳ್ಳಿಯಂತೆ ಬಳಕುವ ಸೊಂಟದೊಂದಿಗೆ ಇವಳ ಶ್ರೀಕಂಠ ಕೇಳಿ ಇವಳೊಂದಿಗೆ ನಾನು ಬೆರೆತುಕೊಳ್ಳಬೇಕೆಂಬ ಆಸೆ ಆಯಿತು. ಓಹೋ, ಇವಳು ನಮ್ಮ ಗೌಡನ ತಂಗಿ ರಾಧಿಕಾ. ರಂಬೆಯಾದ ಇವಳನ್ನು ಇವತ್ತು ಬಿಡಲಾರೆ. ಇದೊಳ್ಳೆ ಸಮಯ. ರಾಧಿಕಾ, ಏ ರಾಧಿಕಾ,
ಯಾರವರು?
ನಾನು ನಿಮ್ಮಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ನಿನ್ನಣ್ಣನ ಇಡೀ ಸರ್ವ ಸಂಸ್ಥೆಗೆ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜ ಗಜ ರಾಜ.
ಓಹ್, ನಮ್ಮ ಸಂಸ್ಥೆಯ ಎಂಬಿಡಿ ನಿಮ್ಗೆ ತುಂಬಾ thanks. ಮೊದಲು ದಾರಿ ಬಿಡಿ, ನಾನು ಹೋಗ್ಬೇಕು.
ನಿಲ್ಲು ರಾಧಿಕಾ, ನೀ ನಡೆಯುವ ಅಡ್ಡದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿಸಿ ತೋರಿಸಬೇಕೆಂದೇ ನಾನಿಲ್ಲಿಗೆ ಧಾವಿಸಿ ಬಂದಿದ್ದೇನೆ.
ಹಾ, ಬಂದದ್ದಾತಲ್ಲ, ತಾವೇನು ಹೋಗಬಹುದು.
<laughs> ಏ ರಾಧಿಕಾ, ನಾನಿಲ್ಲಿಗೆ ಸುಮ್ಮನೆ ಹೀಗೆ ಬಂದು ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಎಂದು ನಾನು ನಿನ್ನ ಊರಿಗೆ ಕಾಲಿಟ್ಟೆ ಎಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಮದುವೆ ಎಂಬ ಮತ್ತನ್ನು ನಿನ್ನ ಮನದಲ್ಲಿ ತುಂಬಿ ಮುದ್ದಾಡಿ ಮಧ್ಯದಲ್ಲಿ ಕೈ ಬಿಡುವುದೇ ಈ ಕಾಮುಕ ಗಜರಾಜನ ಕಾರ್ಯಸ್ಥಾನ. ರಾಧಿಕಾ, ನಾನು ಕಣ್ಣಿಟ್ಟಿರುವ ಕನ್ಯಾಮಣಿಗಳು ತಪ್ಪಿಸಿಕೊಂಡಿಲ್ಲ, ತಪ್ಪಿಸಿಕೊಳ್ಳುವ ಕನ್ಯಾಮಣಿಗಳು ಇನ್ನೂ ಈ ಭೂಮಿ ಮೇಲೆ ಹುಟ್ಟೇ ಇಲ್ಲ. ಒಂದು ವೇಳೆ ಒಂದು ವೇಳೆ ಹುಟ್ಟಿ ಬಂದದ್ದಾದರೆ ಅವರನ್ನು ಬೆನ್ನತ್ತಿ ಬಿಟ್ಟವನಲ್ಲ ಈ ಮುಳವಾರ್ ತಾಂಡದ ಕಾಮುಕ ಗಜರಾಜ. ಏ ರಾಧಿಕಾ, ಈ ಕ್ಷಣದಿಂದ ನೀನು ಈ ರಾಜಾದಿರಾಜನ ಸೊತ್ತು. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಗಳಂತೆ ಫಳಫಳನೆ ಹೊಳೆಯುತ್ತಿರುವ ನಿನ್ನ ಯೌವನದ ಗರಿಬಿಚ್ಚಿ ನನ್ನೊಂದಿಗೆ ನನ್ನೊಂದಿಗೆ ಪ್ರೇಮ ಸಲಾಪ ಹೊಂದು ಬಾ. ಆಮೇಲೆ ಆಮೇಲೆ ನಾನೇ ನಿನ್ನ ಕೈ ಹಿಡಿದು ಕರೆದೊಯ್ಯುವೆ ಆ ಸುರದೇವನ ಸ್ಥಾನಕ್ಕೆ. ಬಾ ಚಲುವೆ ಬಾ.
ಓಯ್, ಸರಿ ಆಚೆ ಚಾಂಡಾಲ, ಪರ ಹೆಣ್ಣು ಮಕ್ಕಳು ಅಂದ್ರೆ ನಿಮ್ಮಂತ ಕಾಮಕರ ಕೈವಶ ಅಂತ ತಿಳ್ಕೊಂಡಿದ್ದೇನ ನೀಚ. ದ್ರೌಪದಿ ಸೀತೆಯರನ್ನ ಕೆಣಕಿದ ಆ ರಾವಣ ದುಶಾಸನ ಸ್ಥಿತಿ ಏನಾದಂತ ಸ್ವಲ್ಪ ನೆನ್ಪಿಸ್ಕೋ.
ಎಲೇ ಹುಚ್ಚು ಹೆಣ್ಣೆ, ಅವರಂತೆ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹೊಟ್ಟೆ ಹಸಿದಾಗ ಅನ್ನ ಸಿಕ್ಕಾಗಲೇ ಭೋಗಿಸಿ ತೃಪ್ತಿ ಪಡುವ ಚತುರ ವೀರ. ಏ ರಾಧಿಕಾ, ನಿನ್ನ ಬಾಳು ಹೊಸ ಬೆಳಕಿನೊಂದಿಗೆ ಬೆಳಗಬೇಕೆಂದರೆ ಈ ಗಜರಾಜನ ಮಾತು ಕೇಳಿ ಎನ್ನನ್ನು ಒಪ್ಪಿಕೋ. ಇಲ್ಲ, ನಾನು ಸಾಹುಕಾರನ ತಂಗಿಯನ್ನು ಕಿಕ್ಕಿರಿದ ಸೊಕ್ಕಿನಿಂದ ಮೆರೆದು ಹೋದರೆ ಕಷ್ಟವೆಂಬುದು ನಿನ್ನ ಜೀವನದಲ್ಲಿ ಕಟ್ಟಿಟ್ಟ ಬುತ್ತಿ, ನೀ ತಿಳಿದುಕೋ.
ಓ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತ ಅಂತ ಅಳುತ್ತಾ ಕುಳಿತರೆ ಅದು ನಿನ್ನಂಥವನಿಗೆ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಅಮಾಯಕ ಹೆಣ್ಣಿಗೆ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚ ಕಣೋ.
ಲುಚ್ಚ ಏನಂದೆ ಏನಂದೆ ನೀನು? ಏ ರಾಧಿಕಾ, ನನ್ನನ್ನು ಲುಚ್ಚ ಎಂದು ಪ್ರತಿಪಾದಿಸಿದ ಯಾವ ಹುಚ್ಚು ಹೆಣ್ಣೆ? ವಾರೇ ವಾ ವಾರೇ ವಾ, ಅಚ್ಚ ಓ ರಾಧಿಕಾ ಅಚ್ಚ, ಮೆಚ್ಚಿದೆ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಏ ರಾಧಿಕಾ, ಎಲ್ಲವೂ ಬಲ್ಲೆನಂತ ಈ ಬಿಲ್ಲಾಳು ಗಜಶಕ್ತಿಗೆ ಮರೆತು ನೀ ಮಾತನಾಡಬೇಡ. ಕಸದಿಂದ ರಸ ತೆಗೆಯುವ ಈ ರಾಜ ರಸಿಕರ ರಾಜ. ಏ ಏ ಈ ಕಲಿಯುಗದಲ್ಲಿ ಪ್ರೇಮರಾಜನೆಂದು ಬಿರುದು ಪಡೆದ ಈ ಗಜಕೇಸರಿಯನ್ನು ಮರೆತು ನೀನು ಮಾತನಾಡಿದರೆ ಈ ಸಮಾಜದಲ್ಲಿ ನೀನೊಬ್ಬಳು ಕಾಲು ಜಾರಿದ ಹೆಣ್ಣೆಂದು ಕಹಳೆ ಊದಿ ಬಡಿದಬ್ಬಿಸುವೆ ನಿನ್ನ ಸೂಳೆ ಸೂಳೆ ಎಂಬ ಪಟ್ಟವನ್ನ.
ಮುಚ್ಚ ಬಾಯಿನ ನರಹಂತಕ. ಹೆಣ್ಣೆ ಜಗದ ಕಣ್ಣು, ಹೆಣ್ಣಿನಿಂದಲೇ ಈ ಜಗದ ತೊಟ್ಟಿಲು ತೂಗುತ್ತಾ ಇದೆ. ಹೆಣ್ಣೆ ವಿಶ್ವ ಸ್ವರೂಪಿಣಿ ಅಂತ ಹೇಳ್ತಾ ಇರೋ ಈಗಿನ ಕಲಿಯುಗದಲ್ಲಿ ನೀನು ಅನರ್ಥ ಸೋಳೆ ಕೆಟ್ಟ ಪಟ್ಟ ಕಟ್ಟಿದರೆ ನಿನ್ನ ಎದೆಗೆ ಬಂದು ಎದಿದ್ದಾರೆ ಈ ಸಮಾಜದ ಹೆಣ್ಣು ಕುಲ.
ಸಮಾಜ ಸಮಾಜ ಸಮಾಜ. ಏ ರಾಧಿಕಾ, ನಿನ್ನ ಈ ಪತಿವೃತ ಸಮಾಜದ ನಾಲ್ಕು ಗೋಡೆ ಮಧ್ಯದಲ್ಲಿ ನಿನ್ನ ಒಂದಿಷ್ಟು ಕಥೆಗಳನ್ನು ಹೇಳ್ತೇನೆ ಕೇಳು. ಪತಿಯೇ ನಿತ್ಯ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಪಕ್ಕದ ಮನೆ ಮಾಂತ್ರಿಕರ ಜೊತೆ ಸಂಘ ಮಾಡಿ ಬಂದ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ರೂಢಿಯೋಳ್ ರೂಢಿಯೋಳ ಅಣ್ಣ ತಂಗಿ ರೀತಿ ನಡೆಸಿ ಅದೇ ಅಣ್ಣನಿಂದ ಗರ್ಭವತಿಯಾಗಿ ಗರ್ಭಪಾತ ಮಾಡಿಸಿಕೊಂಡ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ರಾಧಿ ರಾಧಿಕಾ, ಹರೆಯದ ಹುರುಪಿನಲ್ಲಿ ಹಲವಾರು ಯುವಕರ ಜೊತೆ ಸಂಘ ಮಾಡಿ ಅವರಿಂದ ಹೆತ್ತ ಮಗನನ್ನೇ ಬೀದಿಗೆ ಸೆದು ಮಾಂಗಲ್ಯದ ನಂತರ ನಾನೇ ಲಿಂಗ ಸರಣನ ಸತಿಯೆಂದು ಕೈ ಎತ್ತಿ ತೋರಿಸುವ ಭಂಡ ಭಂಡರಂಡೆ ಎನಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಏಯ್, ಇದಕ್ಕೆ ನಿನ್ನ ಉತ್ತರ?
ಗರತಿಯರಿಗೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇರ್ಬೇಕಾದ್ರೆ ನೀನು ಗರತಿಯ ಮಗ ಅಲ್ಲ, ಜೋರಣಿಯ ಮಗನೇ ಇರಬಹುದು.
ಏನಂದೆ? ಜಾರಡಿಯ ಮಗನೆಂದು ಎದ್ದು ಬಂದು ಒತ್ತಂತೆ ಮಾತನಾಡಿಸ್ತೀಯೋ ಸೊಕ್ಕಿನ ಹೆಣ್ಣೆ? ಮುಗಿಯಿತು ನಿನ್ನ ಕತೆ. ಅರೆ!
ಲೇ ಮನೆ ಮೃಗ ಸಾಹುಕಾರ,
ಕೈ ಬಿಡಲೇ ಈ ಸ್ವಾತಿಯ ಕೈಯನ್ನು.
ಏಯ್, ನನ್ನ ಈ ಪ್ರಬಲವಾದ ಕ್ರಮ ಪ್ರಯೋಗದಲ್ಲಿ ಅಳಿಸಿ ಬಂದ ನೀನಾವರಲೇ?
ಪರಸ್ತ್ರೀಯ ಹೆಣ್ಣನ್ನು ಕಾಡಿದ ಕಾಮುಕರ ಕಣ್ಣು ಕಳ್ಳು ಬಂದ ಕ್ರಾಂತಿವೀರ.
ಏಯ್, ನಮ್ಮಿಬ್ಬರಲ್ಲಿ ವಿರಸು ಹೊಟ್ಟಲಿಸ ಹೊಂದಿರುವ ನೀನು ಮಹಾಚೋರ, ಮಹಾಚೋರ.
ಬಾಯಿ ಮುಚ್ಚ ಹರಾಮ್ಖೋರ್. ನಿಮ್ಮಂತರ ಭ್ರಾಂತಿ ಬಿಡಿಸಲು ಸದಾ ಸದ್ಯನ ಸಿದ್ಧನಾಗಿ ನಿಂತು ಇವನು ಮಹಾವೀರ ಕಣೋ. ಉಂಡು ಮನೆಗೆ ದ್ರೋಹ ಬಗೆಯುವ ಭಂಡ ನೀನಾಗಿ ಒಡ ಹುಟ್ಟಿದ ಸಹೋದರತೆ ನೋಡಿಕೊಂಡ ಆ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರಚಿ ಅವಳ ತಂಗಿಯನ್ನೇ ಕೆಣಕಲಿಂತ ನೀನು ಬರೀ ಚೋರಷ್ಟೇ ಅಲ್ಲ, ಇವರ ಆಸ್ತಿ ಮೇಲೆ ಕಣ್ಣಾಕು ಕುಳಿತ ಮಹಾಚಾರ.
ಏ ಬಾಯಿ ಮುಚ್ಚಾರೆ ಹುಚ್ಚ. ಏ, ಇವರ ಅಣ್ಣನ ಶ್ರೀಮಂತಿಕೆಯನ್ನು ಆಕಾಶದ ತರಕ್ಕೆ ಬೆಳೆಸಲಿಕ್ಕೆ ನಾನು ಇವರ ಮನೆಗೆ ಕಾಲಿಟ್ಟರೆ ನನ್ನನ್ನು ನನ್ನನ್ನು ಮಹಾಚೋರನ್ನು ಅಪಪ್ರತಿಸುತ್ತೀಯೋ ಪ್ರಬುದ್ಧ. ಏ ಕ್ರಾಂತಿವೀರ, ಈ ಪ್ರತಾಪ ಮಲ್ಲನನ್ನು ಕೆಣಕಿ ಈ ಜಗದಲ್ಲಿ ಉಳಿದವರು ಯಾರೂ ಇಲ್ಲ. ಸುಮ್ಮನೆ ಈ ಪ್ರತಾಪ ಮಲ್ಲನನ್ನು ಕೆಣಕಿ ನಿನ್ನ ಸಾವು ಹತ್ತಿರವಾಗಬೇಡ. ಏ, ಈ ಕುಸುಮನನ್ನು ಇಲ್ಲೇ ಬಿಟ್ಟು ಸುಮ್ಮನೆ ಹೋಗಿಬಿಡಿ ಇಲ್ಲಿಂದ.
ಬಾಯಿ ಮಚ್ಚ ಹೇಳಿ, ಈ ಒಂಟಿ ಹೆಣ್ಣನ್ನು ನಿನ್ನ ಕೈಗೆ ಸಿಲುಕಿಸಿ ಹಾಗೆ ಹೋಗಲಿಕ್ಕೆ ನಾನೇನು ಕೈಗೆ ಬಳೆ ತೊಟ್ಟ ರಣ ಹೇಳಿ ಅಲ್ಲ ಕಣೋ. ನನ್ನ ಪ್ರಾಣ ತೆಗೆಯುತ್ತ ಎಂದವರನ್ನು ಇಂಚು ಇಂಚಿಗೆ ಕತ್ತರಿಸಿ ಬೀಸಾಕುವ ರಣಧೀರ ನಾನು. ಈ ಗಂಡು ಒಂದು ಸಲ ಎದೆ ಮುಟ್ಟಿ ತೊಡೆ ತಟ್ಟಿದರೆ ಈ ನನ್ನ ಸೌಂಡಿಗೆ ಇಡೀ ಬೆಟ್ಟವೇ ಪುಡಿ ಪುಡಿಯಾಗಿ ಅಲ್ಲಿಂದ ಹೊರಡದೆ ಬರುವ ತುಂಡಿಗೆ ಈ ನಿನ್ನ ಗಂಡಿಗೆಯನ್ನು ಪುಡಿ ಪುಡಿಯಾಗಿ ಬಿಡುತ್ತೆ. ಗಂಡ ಸಾಕಿದ್ರೆ ಬಾಲೆ ಮುಂದಕ್ಕೆ.
ರಣಧೀರ. ಏ ಏ ಕ್ರಾಂತಿವೀರ, जब मौत करीब आती है तो लोग ऐसे ही बात करते हैं महात्मा की तरह।
हम्म, ऐसे मरने के लिए ना तो मैं महात्मा गांधी हूं, ना तो मैं नाथूराम गोडसे। गजराज, तेरे दिए तो पेशे ही तेरा कफन बनाऊंगा मैं।
ओए, तू बनाने वाला है जबकि मैं बना चुका हूं, सिर्फ उसमें तेरी लाश डालने की देरी है। ए क्रांतिवीरा, तेरे को मैंने कुछ बोला था, याद है कि नहीं? पहले श्राद्ध और उसके बाद अंतिम संस्कार करने की आदत है मेरी। मिस्टर क्रांतिवीरा, बच्चा, तेरा श्राद्ध तो पूरा हो चुका है, सिर्फ तेरी अंतिम संस्कार करने की देरी है। ए क्रांतिवीरा, your days are numbered, बच्चा, numbered. Just count, count your days. Hey.
<laughs> Gajaraj, ऐसे लोगों को तो मैंने बहुत देखा है रे। अगर तेरे में मर्दान की है तो छू के दिखा रे इस लड़की को।
हे क्रांतिवीरा, तू मेरी मर्दानगी के बारे में बात करता है? ए, इस लड़की को छू के दिखा बोले तो छूता हूं कि नहीं पता नहीं, अगर मर्द है तो छू के दिखा बोले तो तेरे बाप की सौगंध, इसको छूता भी हो और मेरी मर्दान की प्रूव भी करता हूं रे। मैं कौन हूं पता है ना? ए, ನಾನು ಚತುರ್ದಶಕ ಭುವನ ಭಯಂಕರ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು, ಪ್ರಚಂಡ ರಾವಣ. ए, ये रावण को बीच में आके मत सताना, कट जाएगा बेटा, चले जा यहां से।
ಗಜರಾಜ್, ನಾನು ಸುಮ್ಮನೆಂತ್ರೆ ನಾರಾಯಣ ಸ್ವಾಮಿ, ಊರು ಉತ್ತಾರಕ್ಕಂತ ವಿಷ ಕುಡಿದ್ರೆ ನಂದ ಸ್ವಾಮಿ, ನಿಮ್ಮಂತವ್ರನ್ನ ಮಟ್ಟ ಹಾಕಲು ನಿಂತ್ರೆ ನರಸಿಂಹ ಸ್ವಾಮಿ. ರಾವಣ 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 ಅಂತ ಮೆರಿಬ್ಯಾಡಲಿ, ನಾನು ಶ್ರೀರಾಮನಾಗಿ ನಿಂತ್ರೆ ನಿಮ್ಮಂತರ ಬಸ್ ಸಂಹಾರ ಮಾಡಲಿಕ್ಕೂ ಒಂದೇ ಒಂದು ಬಂದು ಸಾಕು ನಂದು. ಹೋಗಲೇ ಹೋಗ.
ಕ್ರಾಂತಿವೀರ, ಎಷ್ಟು ಹಾರಾಡ್ತೀಯ ಹಾರಾಡು ಮಗನೇ, ಇದೊಂದು ಸಮಯ ಹೋಗಲಿ, ಮುಂಬರುವ ದಿನಮಾನಗಳಲ್ಲಿ ಯಾರು ಗಂಡಸ್ತನ ಎಷ್ಟಿದೆ, ಯಾರಲ್ಲಿ ಗಂಡಸ್ತನ ಎಷ್ಟಿದೆ ಅಂತ ತೋರಿಸೋ ಸಮಯ ಬಂದೇ ಬರ್ತದೆ. ಎಚ್ಚರ ಮಗನೇ, ಎಚ್ಚರ.
ಆಗಲೇ ಹಾಗು. ಅಂಗರ್ಗೆ ಸಾಮ್ನೆ ಸಿಂಗರ್ಗ ಕ್ಯಾಮ್ ಹೇ. ಹಾ, ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚಲು ಹೊರಟಿದೆ ಅಂದ್ರೆ ಹೇ, ನನಗೆ ನಂಬೋಕೆ ಆಗ್ತಾ ಇಲ್ಲ. ಇರಲಿ, ನೀನು ಈಗ ಮನೆಗೆ ಜೋಪಾನವಾಗಿ ಹೋಗು.
ನಿಲ್ಲಿ ಪೊಲೀಸರು, ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ತುಂಬಾ ಧನ್ಯವಾದಗಳು. ನನ್ನದೊಂದು ಮಾತನಾಡಿಸ್ಕೊಡ್ತೀರಾ?
ಅದೇನಂತ ಹೇಳಿ ರಾಜ್ಕುಮಾರಿ.
ಕ್ರಾಂತಿ ವೀರೋತ್ತಮನೇ ಅಂದು ಸ್ಪರ್ಧೆಯಲ್ಲಿ ನೀವು ಗೆದ್ದು ಬಂದಾಗ ನಿಮ್ಮ ಕೊರಳಿಗೆ ನಾನು ಹೂವಿನ ಮಾಲೆ ಹಾಕಿದಾಗ ಈ ಕೈ ಸ್ಪರ್ಶದಿಂದ ನನ್ನನ್ನು ಇಲ್ಲಿವರೆಗೂ ಕಾಡ್ತಾ ಇತ್ತು. ನಿಮ್ಮ ಆಸೆ ನನಗೆ ನೆನಪಾಗ್ತಾ ಇತ್ತು. ನಿಮ್ಮ ಶೌರ್ಯ ನನ್ನ ಮನದಲ್ಲಿ ನನ್ನ ಮನದಲ್ಲಿ ತುಂಬಿ ನನ್ನನ್ನ ಮೂಕಳನ್ನಾಗಿ ಮಾಡಿತ್ತು. ಆ ಕಾಲ ಈಗ ಕೂಡಿ ಬಂತು. ನನ್ನ ಮಾನ ಉಳಿಸಿದ ನೀವು, ನೀನು ನನ್ನ ಸತ್ಯ ಅಂತ ಸ್ವೀಕರಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೋತಾ ಇದ್ದೀನಿ.
ಎದ್ದೇಳಮ್ಮ, ಎದ್ದೇಳು. ನಿನಗೇನಾದ್ರೂ ಹುಚ್ಚಿಗೆ ಹಿಡಿದಿದೆ? ನಿನ್ನಣ್ಣ ನನಗೆ ಹುಟ್ಟು ವೈರಿ. ಈ ಸಂಬಂಧ ಕೂಡುವುದೇ? ಛೇ, ಇದ್ಯಾವ ನಿಮ್ಮ ನಿರ್ಧಾರ?
ಹ್ಮ್ ನಿಮ್ಮ ನಿರ್ಧಾರನ ನೀವು ಬದಲಿಸಲೇಬೇಕು. ನೀನೇ ನನ್ನ ಸತ್ಯ ಅಂತ ಪ್ಲೀಸ್ ಹೇಳಿ.
ಆಯ್ತು, ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಿನ್ನ ಸತ್ಯೆಂದು ಸ್ವೀಕರಿಸುವೆ. ಆದರೆ ಅಣ್ಣನ ಆಜ್ಞೆಗಾಗಿ ಕಾಯೋಣ. ಓಕೆ, ಸರಿನಾ?
ಆಯ್ತು ರಾಜ, ಮೆಚ್ಚಿದೆ ಈ ನಿನ್ನ ಗುಣಕ್ಕೆ.